ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಶ್ರೀನಿಧಿ ಸೌಹಾರ್ದ ಸಹಕಾರಿ ಬ್ಯಾಂಕ್ ನಿಯಮಿತ ಆಡಳಿತ ಕಚೇರಿ ನಂಬರ್ 113, ಆರ್ವಿ ರಸ್ತೆ, ವಿವಿಪುರಂ, ಬೆಂಗಳೂರಿನಲ್ಲಿ 25ನೇ ವರ್ಷದ ರಜತ ಮಹೋತ್ಸವ ಸಮಾರಂಭವನ್ನು ಡಿಸೆಂಬರ್ 24, 2023ರ ಭಾನುವಾರ ಬೆಳಗ್ಗೆ 10:30ಕ್ಕೆ ನಿಮಾನ್ಸ್ ಕನೆಕ್ಷನ್ ಸೆಂಟರ್, ಹೊಸೂರು ಮುಖ್ಯ ರಸ್ತೆ, ಲಕ್ಕಸಂದ್ರ ಬಸ್ ನಿಲ್ದಾಣದ ಎದುರು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಎಚ್ಎನ್ ನಾಗಮೋಹನ್ ದಾಸ್, ನಿವೃತ್ತ ನ್ಯಾಯಮೂರ್ತಿಗಳು, ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯ, ಅಧ್ಯಕ್ಷತೆಯನ್ನ ಶ್ರೀ ಸದಾಶಿವರೆಡ್ಡಿ, ಅಧ್ಯಕ್ಷರು, ಶ್ರೀನಿಧಿ ಸೌಹಾರ್ದ ಸಹಕಾರಿ ಬ್ಯಾಂಕ್ ನಿಯಮಿತ ಹಾಗೂ ಇನ್ನು ಹಲವಾರು ಕರ್ನಾಟಕ ಸರ್ಕಾರ ಇಲಾಖೆಯ ವ್ಯವಸ್ಥಾಪಕ ನಿರ್ದೇಶಕರು ಹಾಗೂ ಹಲವಾರು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
34. See you, take care ಮಾ. ಹಾಂ, ಸಿಕ್ಕಣ ಕಣ, ಯಾವಾಗ ಬರ್ತೀಯ?
ನನಗೆ ಋಗ್ವೇದದಲ್ಲಿ ಒಂದು ಮಾತು ಸಿಕ್ತು. ಅದೇನು ಹೇಳುತ್ತೆ ಅಂದರೆ, ನಿಮ್ಮೆಲ್ಲರ ಉದ್ದೇಶಗಳು ಒಂದೇ ತೆರವಾಗಿರಲಿ, ನಿಮ್ಮೆಲ್ಲರ ಉದ್ದೇಶಗಳು ಒಂದೇ ತೆರನಾಗಿರಲಿ, ನಿಮ್ಮೆಲ್ಲ ಹೃದಯದಲ್ಲಿ ಸಾಮರಸ್ಯವಿರಲಿ, ನಿಮ್ಮೆಲ್ಲರ ಮನಸ್ಸಲ್ಲಿ ಒಂದೇ ರೀತಿ ಇರಲಿ. ಬಡ್ಡಿ ಕಟ್ಟದೆ, ಸಾಲನ್ನು ಕಟ್ಟದೆ ಹೊರದೇಶಗಳಿಗೆ ಓಡೋಗಿದ್ದಾರೆ. ಒಬ್ಬರಲ್ಲ ಇಬ್ಬರಲ್ಲ, ಸಾವಿರಾರು ಮಂದಿ. 1 ರೂಪಾಯಿ 2 ರೂಪಾಯಿ ಅಲ್ಲ, 14.5 ಲಕ್ಷ ಕೋಟಿ ರೂಪಾಯಿ ನಮ್ಮ ಹಣನ ಲೂಟಿ ಮಾಡಿಕೊಂಡು ಬೇರೆ ದೇಶಕ್ಕೆ ಹೋಗಿದ್ದಾರೆ. ಒಬ್ಬರನ್ನು ನಾವು ಕರ್ತರ್ಲಿಕ್ಕೆ ಸಾಧ್ಯ ಆಗಿಲ್ಲ. 10 ರೂಪಾಯಿಯನ್ನು ಹೊರಗಡೆ ಹೋಗಿದ್ದನ್ನು ವಾಪಸ್ ತರಿಸ್ಲಿಕ್ಕಾಗಲಿಲ್ಲ. ಇದು ಇವತ್ತಿನ ದೇಶದ ಪರಿಸ್ಥಿತಿ. ನಿಜ, ಅನೇಕ ಸಹಕಾರಿ ಸಂಸ್ಥೆಗಳು ಬಹಳ ಚೆನ್ನಾಗಿ ಕೆಲಸ. ನಾನು ಯೋಚನೆ ಮಾಡಿದೆ, ಏನೋ ಒಬ್ಬರೋ ಇಬ್ಬರೋ ಇಲ್ಲ ಹಿಂಗಿರ್ತಾರೆ ಅಂತ. ನನಗೆ ಇತ್ತೀಚಿನ ಕೆಲವು ಆಯೋಗಗಳ ಕೆಲಸ ಮಾಡಿ ಒಂದು ಅನುಭವ ಆಗಿದೆ. ಏನ್ರಿ, ಯಾರು ಕಂಡ್ರೂ ಅದೇ ಅಲ್ರಿ, ಎಲ್ಲಿ ನೋಡಿದ್ರು ಭ್ರಷ್ಟಾಚಾರ, ನ್ಯಾಯಾಂಗ ಭ್ರಷ್ಟಾಚಾರ.
ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿಗಳಾದ ಶ್ರೀ ಎಚ್ ಎನ್ ನಾಗಮೋಹನ್ ದಾಸ್ ಅವರೇ, ಭಾರತೀಯ ರಿಸರ್ವ್ ಬ್ಯಾಂಕ್ ಬೆಂಗಳೂರು ಪ್ರಾಂತೀಯ ಕಚೇರಿ ಪ್ರಧಾನ ವ್ಯವಸ್ಥಾಪಕರಾದ ಶ್ರೀಮತಿ ಮೀನಾಕ್ಷ ಗಡ್ರವರೇ, ನಮ್ಮ ನೆಚ್ಚಿನ ಸ್ನೇಹಿತರು ಮತ್ತು ಬ್ಯಾಂಕ್ ಪ್ರಾರಂಭದಿಂದ ಮತ್ತು ಬೆಳವಣಿಗೆ ಕಾರಣಕರ್ತರಾದ ಶ್ರೀ ವೆಂಕಟರೆಡ್ಡಿ ಮತ್ತು ಶ್ರೀ ರಾಮಸುಬ್ಬುರವರೇ, ನಮ್ಮ ಬ್ಯಾಂಕಿನ ಉಪಾಧ್ಯಕ್ಷರಾದ ಶ್ರೀ ವಿ ಶಂಕರರೆಡ್ಡಿರವರೇ, ನನ್ನ ಸಹಪಾಠಿ ನಿರ್ದೇಶಕ.
ಇಂದಿನ ರಜತ ಮಹೋತ್ಸವ ಸಮಾರಂಭವನ್ನು ಉದ್ಘಾಟಿಸಿದ ನಮ್ಮೆಲ್ಲರ ಚಿರಪರಿಚಿತರು, ವಿಶೇಷವಾಗಿ ನಮ್ಮ ಬ್ಯಾಂಕಿನ ಸ್ಥಾಪಕ ಸದಸ್ಯರಾದ ಕರ್ನಾಟಕ ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿ ಶ್ರೀ ಎಚ್.ಎನ್. ನಾಗಮೋಹನ್ ದಾಸ್ ಅವರೇ, ಭಾರತೀಯ ರಿಸರ್ವ್ ಬ್ಯಾಂಕಿನ ಬೆಂಗಳೂರು ಪ್ರಾಂತೀಯ ಕಚೇರಿಯ ಪ್ರಧಾನ ವ್ಯವಸ್ಥಾಪಕರಾದ ಶ್ರೀಮತಿ ಮೀನಾಕ್ಷಿ ಗಡ್ರವರೇ, ನಮ್ಮ ನೆಚ್ಚಿನ ಸ್ನೇಹಿತರು, ಸಹಕಾರ ಇಲಾಖೆಯ ನಿವೃತ್ತ ಅಪರ ನಿಬಂಧಕರಾದ ಶ್ರೀ ಎಂ ವೆಂಕಟರೆಡ್ಡಿ ಅವರೇ, ನಮ್ಮ ನೆಚ್ಚಿನ ಸ್ನೇಹಿತರು ಹಾಗೂ ಶ್ರೇಯೋಭಿಲಾಷಿಗಳು ನಿವೃತ್ತ IPS ಅಧಿಕಾರಿಯಾದ ಶ್ರೀ ರಾಮ್ ಸುಬ್ಬುರವರೇ, ನಮ್ಮ ಬ್ಯಾಂಕಿನ ಪ್ರವಕ್ತಕರಾಗಿ, ಸಂಸ್ಥಾಪಕ ಅಧ್ಯಕ್ಷರಾಗಿ, ಪ್ರಸ್ತುತ ಆಡಳಿತ ಮಂಡಳಿಯ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸುತ್ತಿರುವ ಶ್ರೀ ಚೆನ್ನಾರೆಡ್ಡಿ ಅವರೇ.
ನಿರ್ದೇಶಕನಾಗಿ, ಸ್ಥಾಪಕ ಅಧ್ಯಕ್ಷನಾಗಿ ಈ ಸಮಾರಂಭದಲ್ಲಿ ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಳ್ಳಲು ಅವಕಾಶ ಸಿಕ್ಕಿರುವುದು ನನ್ನ ಅದೃಷ್ಟ. ಕೇವಲ ಪದವಿ ಪೂರ್ವ ವಿದ್ಯಾರ್ಹತೆ ಹೊಂದಿದ್ದ ನನಗೆ ಬ್ಯಾಂಕಿನ ಅಧ್ಯಕ್ಷ ಪದವಿಯ ಜವಾಬ್ದಾರಿಯುತ ಸ್ಥಾನವನ್ನು ನೀಡಲಾಯಿತು. ಯೌವನಾವಸ್ಥೆಯಲ್ಲಿಯೇ ನಾನು ಬೆಂಗಳೂರಿಗೆ ಬಂದು ಶ್ರಮವಹಿಸಿ ಯಶಸ್ವಿ ಉದ್ಯಮಿಯಾದ ನನ್ನ ಅನುಭವದ ಮೇಲೆ ವಿಶ್ವಾಸವಿಟ್ಟು ನನ್ನ ಸ್ನೇಹಿತರ ಬೆಂಬಲ ಮತ್ತು ಒತ್ತಾಸೆಯಂತೆ ಸಂಸ್ಥಾಪಕ ಅಧ್ಯಕ್ಷ ಸ್ಥಾನದ ಜವಾಬ್ದಾರಿಯನ್ನು ಸಮರ್ಪಕವಾಗಿ ನಿರ್ವಹಿಸಿದೆ. ತಮ್ಮೆಲ್ಲರ ಪ್ರೋತ್ಸಾಹ ಮತ್ತು ಸಹಕಾರದಿಂದ ಬ್ಯಾಂಕಿನ ನಿರ್ದೇಶಕನಾಗಿ ಈ 25 ವರ್ಷಗಳ ಮುಂದೆ ಬರೆದಿದ್ದೇನೆ.
ಸಮಾರಂಭವನ್ನು ಆಗು ಮಾಡಿದ್ದಾರೆ. ಅವ್ರಿಗೂ ಸಹ ನಮ್ಮ ಶ್ರೀನಿಧಿ ಸೌಹಾರ್ದ ಬ್ಯಾಂಕ್ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು. ಇನ್ನು ನಮ್ಮ ಪರಿವಾರದವರೇ ಆಗಿರುವಂಥ ಶ್ರೀ ಎಂ ವೆಂಕಟರೆಡ್ಡಿ, ಶ್ರೀ ರಾಮಸುಬ್ಬು, ಸದಾಶಿವರೆಡ್ಡಿ, ಚೆನ್ನಾರೆಡ್ಡಿ, ಶಂಕರ್ರೆಡ್ಡಿ ಇವರು ಕೂಡ ಈ ಸಮಾರಂಭದ ಶೋಭೆಯನ್ನು ಹೆಚ್ಚಿಸಿದ್ದಾರೆ. ಇವರೆಲ್ಲರಿಗೂ ಕೂಡ ನಮ್ಮ ಶ್ರೀನಿಧಿ ಸೌಹಾರ್ದ ಬ್ಯಾಂಕ್ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಸುಂದರ ಸಮಾರಂಭವನ್ನು ಸಮಾಪ್ತಿಗೊಳಿಸೋಣ. ಎಲ್ಲರೂ ದಯವಿಟ್ಟು ಊಟ ಮಾಡ್ಕೊಂಡು ಹೋಗಿ ಮತ್ತೆ ಮತ್ತೆ.
ಸರಿ, ಎಲ್ಲರಿಗೂ ನಮಸ್ಕಾರ. ಈಗ ಶ್ರೀಮಾನ್ ಎಂ ವೆಂಕಟರೆಡ್ಡಿ ಅವ್ರ ಬಗ್ಗೆ ಏನು ಹೆಚ್ಚಿಗೆ ಹೇಳುವುದಿಲ್ಲ. ಈಗಾಗಲೇ ಎಲ್ಲರೂ ಪದೇ ಪದೇ ವೆಂಕಟರೆಡ್ಡಿ ಅವ್ರನ್ನೇ ಹೇಳಿದ್ದಾರೆ. ಆದರೆ ಅವರು ಸೇವಾ ಅವಧಿಯಲ್ಲಿ ಹಲವಾರು ಕಾರ್ಯಕ್ರಮಗಳಲ್ಲಿ, ಹಲವಾರು ರೀತಿಯ ಯೋಜನೆಗಳಲ್ಲಿ ಪಾಲ್ಗೊಂಡು ಸಂಸ್ಥೆಯ ಮತ್ತು ಸರ್ಕಾರದ ಮತ್ತು ಸಾರ್ವಜನಿಕರ ಏಳಿಗೆಗೆ ಅವರ ಜೀವನವನ್ನು ಮುಡಿಪಾಗಿಟ್ಟು ನಮ್ಮ ಬ್ಯಾಂಕಿಗೂ ಸಹ
10 ವರ್ಷಗಳ ಅವಧಿಯಲ್ಲಿ ಕನ್ನಡ ನಾಡು ಎಂದೆಂದಿಗೂ ನೆನಪಿನಲ್ಲಿಡುವಂತ ಹಲವು ಮಹತ್ವದ ತೀರ್ಪುಗಳನ್ನ ನೀಡಿದ್ದಾರೆ. ಮಾತ್ರವಲ್ಲ, ನ್ಯಾಯಮೂರ್ತಿಯಾಗಿ ತಮ್ಮ 10 ವರ್ಷಗಳ ಸೇವೆಯಲ್ಲಿ
ನಮ್ಮ ಸಿಕ್ಕಿರುವ ಮಾಹಿತಿ ಪ್ರಕಾರ ಭಾರತೀಯ ರಿಸರ್ವ್ ಬ್ಯಾಂಕ್ನ ವ್ಯವಸ್ಥಾಪಕ ನಿರ್ದೇಶಕರಾಗಿ ನೇರವಾಗಿ ಆಯ್ಕೆಯಾಗಿರ್ತಾರೆ.
ಚಿಂತಾಮಣಿ ತಾಲೂಕಿನ ಏಣಿಗದೆಲೆ ಎಂಬ ಗ್ರಾಮದವರು. ಫಿಸಿಕ್ಸ್ ಅಂದ್ರೆ ಭೌತಶಾಸ್ತ್ರದಲ್ಲಿ MSc ಪದವಿ ಪಡೆದಿರುವ ಅವರು 1985ರಲ್ಲಿ ಡೆಪ್ಯೂಟಿ ಪೊಲೀಸ್ ಸೂಪರಿಂಟೆಂಡೆಂಟ್ ಆಗಿ ಪೊಲೀಸ್ ಇಲಾಖೆ ಸೇರಿದ ನಂತರ ಅವರು 2003ರಲ್ಲಿ IPS ಪದವಿ ಪಡೆದರು. ಅವರು ಪೊಲೀಸ್ ಇಲಾಖೆ ವಿವಿಧ ಇಲಾಖೆಗಳಲ್ಲಿ ಅತ್ಯಂತ ದಕ್ಷತೆ.
ಅವರಿಗೊಂದು ಜೋರಾದ ಚಪ್ಪಾಳೆ ದಯವಿಟ್ಟು ತಾವೆಲ್ಲರೂ ಕೊಡಲೇಬೇಕು. ಸುಮಾರು 100 ಮತ್ತು 200 ಮೀಟರ್ ಓಟ ಶ್ರೀಲಂಕಾ, ಕೆನಡಾ ಮತ್ತು ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆಗಳನ್ನ ಸಲ್ಲಿಸೋಣ. ಜೋರಾದ ಚಪ್ಪಾಳೆ ದಯವಿಟ್ಟು. ಉತ್ಸವ ಏನಿಲ್ಲಿ ನಡೀತಾ ಇದೆ, ಇದರ ಅಂಗವಾಗಿ ನಮ್ಮ ಪ್ರಸ್ತುತ ಬೆಳ್ಳಿ ಹಬ್ಬ ಸಲಹಾ ಸಮಿತಿ ಸದಸ್ಯರಾಗಿರುವಂತ
Sir, one second sir. Sir, yes sir.
ಇಂದು ಶ್ರೀನಿಧಿ ಬ್ಯಾಂಕ್, ಶ್ರೀನಿಧಿ ಸೌಹಾರ್ದ ಬ್ಯಾಂಕಿನ ಅಧ್ಯಕ್ಷನಾಗಿ ತುಂಬ ಸಂಭ್ರಮದಲ್ಲಿದ್ದೇನೆ. ಕಾರಣ, ರಜತ ಮಹೋತ್ಸವ ಸಂಭ್ರಮದಲ್ಲೇ ನಾವು ಕಳೀತಾ ಇದ್ದೀವಿ. ಈಗ ತಾನೇ ಸಮಾರಂಭ ಮುಗೀತು. ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಬಂದವರು ಸನ್ಮಾನ್ಯ ನಾಗಮೋಹನ್ ದಾಸ್ರವರು, ನಿವೃತ್ತ ನ್ಯಾಯಮೂರ್ತಿಗಳು, ಕರ್ನಾಟಕ ಉಚ್ಚ ನ್ಯಾಯಾಲಯ, ಮತ್ತು ರಿಸರ್ವ್ ಬ್ಯಾಂಕಿಂದ ಜನರಲ್ ಮ್ಯಾನೇಜರ್ ಬಂದಿದ್ದಾರೆ. ಮತ್ತು ಇಬ್ಬರು ಜಂಟಿ ನಿಬಂಧಕರು ಮತ್ತು IPS officer retire Ramasubba ಅವರು ಬಂದು ನಮ್ಮ ಸಂಭ್ರಮದಲ್ಲಿ ಪಾಲ್ಗೊಂಡು ನಮ್ಮ ಸಮಾರಂಭವನ್ನು ನಡೆಸ್ಕೊಟ್ಟಿದ್ದಾರೆ, ವಿಶೇಷವಾಗಿ ನಡೆಸ್ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನನ್ನ ಧನ್ಯವಾದಗಳು. ನಮ್ಮ ಬ್ಯಾಂಕು 25 ವರ್ಷದಲ್ಲಿ ಒಳ್ಳೆಯ ಡಿವಿಡೆಂಡು ನಾವು ಕೊಟ್ಟಿದ್ದಾಗಿದೆ. ನಮ್ಮ ಸ್ವರ್ಣ ಸಂಚಿಕೆ ಬಿಡುಗಡೆಯಾಗಿದೆ ಮತ್ತು ನೆನಪಿನ ಕಾಣಿಕೆಯನ್ನು ನಾವು ಬಿಡುಗಡೆ ಮಾಡಿದ್ದೀವಿ.
ಆರ್ಥಿಕ ಪರಿಸ್ಥಿತಿ ಬಹಳ ಗಂಭೀರವಾಗಿದೆ. ಅನೇಕ ಬ್ಯಾಂಕ್ಗಳು ಮುಚ್ಚೋಗ್ತಾ ಇದೆ, ದಿವಾಳಿ ಆಗ್ತಾ ಇದೆ. 14.5 ಲಕ್ಷ ಕೋಟಿ ರೈಟ್ ಆಫ್ ಆಗಿರ್ತಕ್ಕಂಥ ಸಂದರ್ಭ ನಮ್ಮ ಮುಂದೆ ಇದೆ. ಅದನ್ನೇ ಅವರು ಇನ್ನೊಂದು ಹೆಸರು ಇಟ್ಟು ಕರೀತಾರೆ, ನಾನ್ ಪರ್ಫಾರ್ಮಿಂಗ್ ಅಸೆಟ್ಸ್ ಅಂತ. ಇದುವರೆಗೂ ನಮ್ಮ ದೇಶನ ಬಿಟ್ಟು ಈ ಕಳ್ಳರು ಹೊರಗೋಗಿದ್ದಾರಲ್ಲ, ಒಬ್ಬರನ್ನು ನಾವು ಕರ್ತರೋಕೆ ಸಾಧ್ಯ ಆಗಿಲ್ಲ. ಲಕ್ಷಗಟ್ಟಲೆ ಕೋಟಿ ಹೊರಗಡೆಗೆ ಹೋಗಿದೆ, 10 ರೂಪಾಯಿಯನ್ನು ತರ್ಲೋಕ್ಕಾಗಿಲ್ಲ. ಇಂಥ ಗಂಭೀರ ಪರಿಸ್ಥಿತಿಯಲ್ಲಿ ದೇಶದ ಕೆಲವೇ ಕೆಲವು ಸಂಸ್ಥೆಗಳು ನಿಯತ್ತಾಗಿ ಕೆಲಸ ಮಾಡಿ ಜನರ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ಅಂಥ ಪ್ರಾಮಾಣಿಕವಾದಂಥ ಸಂಸ್ಥೆಗಳಲ್ಲಿ ಶ್ರೀನಿಧಿ ಸೌಹಾರ್ದ ಸಹಕಾರಿ ಬ್ಯಾಂಕ್ ಅಂತಕ್ಕಂಥದ್ದು ಒಂದು ಸಂಸ್ಥೆ.
ಇವತ್ತು ಈ ಶ್ರೀನಿಧಿ ಬ್ಯಾಂಕ್ ಅವರು ತಮ್ಮ ರಜತೋತ್ಸವವನ್ನು ಆಚರಣೆ ಮಾಡಿಕೊಳ್ತಾರೆ. ಇದೊಂದು ಸಂಭ್ರಮದ ದಿನ. ಯಾಕೆ ಅಂತಂದರೆ ಅವರ ಪರಿಶ್ರಮ, ಅವರ ಸೇವೆ, ಅವರ ಶಿಸ್ತು, ಆಯಮ ನಿಯಮ ಪಾಲನೆ ಇವೆಲ್ಲವೂ ಅದಕ್ಕೆ ಕಾರಣ ಆಗಿದೆ. ಈ ಸಂದರ್ಭದಲ್ಲಿ ಶ್ರೀನಿಧಿ ಸಹಕಾರಿ ಸಂಸ್ಥೆಗಳು ಹೆಚ್ಚು ಹೆಚ್ಚು ನಮ್ಮ ಮುಂದೆ ಬರಲಿ, ಸಮಾಜ ಸೇವೆ ಮಾಡಲಿ ಅಂತ ಹಾರೈಸ್ತಾ ಈ ಶ್ರೀನಿಧಿ ಬ್ಯಾಂಕ್ ಅವರು ರಜತ ಮಹೋತ್ಸವ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಇನ್ನು ವಜ್ರ ಮಹೋತ್ಸವ ಮಾಡಲಿ, ಸ್ವರ್ಣ ಮಹೋತ್ಸವ ಮಾಡಲಿ, ಶತಾಬ್ದಿಯನ್ನು ದಾಟಿ ನೂರಾರು ವರ್ಷಗಳ ಕಾಲ ಸಮಾಜ ಸೇವೆಯನ್ನು ಮಾಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಹಾರೈಸ್ತೇನೆ.
ಓಕೆ ಸರ್. ಸರ್, ನೀವು ಬನ್ನಿ ಒಂದು.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.